Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತೇ ನಾನು ನಮ್ಮ ಮನೆಯಲ್ಲಿ ಬಾಳೆಕಾಯಿ ಚಿಪ್ಸ್ ಮಾಡೋದು ಹೇಗೆ ಸರಳವಾದ ರೀತಿಯಲ್ಲಿ ಅಂತ ನಾನು ನಿಮಗೆ ಹೇಳ್ಕೊಡ್ತೇನೆ. ಈ ಫಸ್ಟ್ ಪ್ರೊಸೆಸ್ ಏನಂತಂದರೆ, ಈ ಒಂದು ಬಾಳೆನ ಈ ರೀತಿಯಾಗಿ ಸಿಪ್ಪೆ ತೆಗಿಬೇಕು. ಅರ್ಥ ಆಗ್ತಿದೆಯಲ್ಲ? ನರೇಂದ್ರ ಬಾಳೆ ಸಿಪ್ಪೆ ತೆಗೆದ ಮೇಲೆ ನಂತರ ಈಗ ಸಣ್ಣಕ್ಕೆ ಈ ರೀತಿ ಹೆಚ್ಚಬೇಕು. ಸಾಮಾನ್ಯವಾಗಿ ಎಲ್ಲ ಬಾಳೆ ಉಪಯೋಗಿಸಿದ್ರೆ ಬಹಳ ರುಚಿ ಬರಲ್ಲ. ಅದರಲ್ಲಿ ವಿಶೇಷವಾಗಿ ನರೇಂದ್ರ ಬಾಳೆ ಅಂತಲೇ ಸಿಗುತ್ತೆ ನಮ್ಮೂರ ಕಡೆ. ಅದನ್ನು ನೀವು ಈ ರೀತಿಯಾಗಿ ಸಣ್ಣಕ್ಕೆ ಹೋಳು ಮಾಡಿಕೊಳ್ಬೇಕು. ತೋರಿಸ್ತೀನಿ ಹೋಳು ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿ. ಈ ರೀತಿ ಬಾಳೆ ಚಿಪ್ಸೇ ಒಂದು ಪ್ಲಾಸ್ಟಿಕ್ಕಿಂದು ಇದು ಸಿಗುತ್ತೆ. ಈ ಒಂದು ವಿಧಾನವನ್ನು ಉಪಯೋಗಿಸೋದ್ರಿಂದ ಖಂಡಿತವಾಗಿ ಇಲ್ಲಿ ನೋಡಿ ಯಾವ ರೀತಿಯಾಗಿ ಇದು ಬರ್ತಾ ಇದೆ ಅಂತ ಹೇಳಿ. ತುಂಬ ತೆಳುವೂ ಇರಬಾರ್ದು, ದಪ್ಪನೂ ಇರಬಾರ್ದು, ಮೀಡಿಯಮ್ ಇದ್ದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಹೌದಾ? ಇಲ್ಲಿ ನೋಡಿ, ಗೊತ್ತಾಗ್ತಾ ಇದೆಯಲ್ಲ ನಿಮಗೆ? ಈ ರೀತಿಯಾಗಿ ಮಾಡ್ಕೊಂಡ್ರೆ ತುಂಬಾ ಈಸಿಯಾಗಿ ನೀವು ಬಾಳೆಕಾಯಿ ಚಿಪ್ಸನ್ನು ಮನೆಯಲ್ಲೇ ಮಾಡಿಕೊಳ್ಬೋದು. ಈ ರೀತಿ ಹೆರಿಯೋ ಮೆಥಡ್ ಹೀಗಿದೆ ನೋಡಿ. ವಿಶೇಷವಾಗಿ ನರೇಂದ್ರ ಬಾಳೆ ಅಂತಲೇ ತಗೊಳ್ಬೇಕು. ಚಿಪ್ಸ್ ಮಾಡೋದಾದರೆ ನೀವು ನರೇಂದ್ರ ಬಾಳೆ ಅಂತಲೇ ತಗೊಳ್ಬೇಕು. ಬಹಳ ತೆಳುವಾಗಿ ಮತ್ತು ಹದವಾಗಿ ಬರ್ತದೆ ಅಂತೇಳಿ, ರುಚಿನೂ ಜಾಸ್ತಿ, ಆಮೇಲೆ ಅದು ಕ್ರಿಪ್ಸಿ ಕ್ರಿಪ್ಸಿಯಾಗಿ ಇರ್ತದೆ ಅನ್ನುವಂಥದ್ದು ನಮ್ಮ ಅನುಭವದ ಮಾತು. ಹಾಕಿ ಒಂದು ಅರ್ಧ ಗಂಟೆ ನೆನೆ ಇಡಿ. ಇದಕ್ಕೆ ಸ್ವಲ್ಪ ಉಪ್ಪು ಬೆರೆಸ್ಬುವ. ಬೇಕಾದ್ರೆ ಕಡೆಗೆ ಕರೆದ ಮೇಲೂ ಬೇಕಾದ್ರೆ ಉಪ್ಪು ಬೆರೆಸ್ಬೋದು. ಇದಕ್ಕೆ ಬೇಕಾದ್ರೆ ಉಪ್ಪು ನಾವು ಕರೆದ ಮೇಲೆ ಉಪ್ಪು ಬೆರೆಸೋದು ಹದ ಚೆನ್ನಾಗಿ ಬರುತ್ತೆ. ಈ ರೀತಿ ಮಾಡಿದರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಈ ರೀತಿ ನೆನೆ ಇಡೋದ್ರಿಂದ ಕ್ರಿಪ್ಸಿ ಕ್ರಿಪ್ಸಿಯಾಗಿ ಬರುತ್ತೆ. ಇಲ್ಲಿ ನೋಡಿ ಎಷ್ಟೊಂದು ಮಾಡಿದ್ದೀವಿ ಈ ಸತಿ ಇವತ್ತು ನಮ್ಮ ಮನೆಯಲ್ಲಿ.